ಹಾಯ್, ಇವತ್ತು ನಾವು ತೋರಿಸಿರೋ ರೆಸಿಪಿ ಯಾವುದಪ್ಪ ಅಂತಂದರೆ ಕ್ಯಾರೆಟ್ ಕೋಕೋನೆಟ್ ಹಲ್ವಾ ಅಂಥೇಳಿ. ಇದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತೇಳಿ ನೋಡೋಣ. ಕ್ಯಾರೆಟ್, ಕೊಬ್ಬರಿ, ಸಕ್ಕರೆ, ಬಾದಾಮಿ, ಏಲಕ್ಕಿ, ಒಣ ದ್ರಾಕ್ಷಿ, ಗೋಡಂಬಿ, ಹಾಲು, ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಪೇಸ್ಟ್ ತೊಗೊಂಡಿದ್ದೀನಿ. ಮೊದಲೇದಾಗಿ ಇಲ್ಲಿ ನಾನು ಕ್ಯಾರೆಟ್ನ ಹಸಿ ವಾಸನೆ ಹೋಗೋವರೆಗೂ ಹುರಿದಿಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಹಸಿ ವಾಸನೆ ಹೋಗೋವರೆಗೂ ಒಂದು ಸಲ ಹುರಿದು ಹುರಿದು ಸೈಡಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಏನು ಮಾಡಬೇಕಿಲ್ಲಿ, ಯಾವ ರೀತಿ ನಾನು ಕ್ಯಾರೆಟ್ನ ಹುರಿದಿಟ್ಕೊಂಡಿದ್ದೀನಲ್ಲ ಅದೇ ರೀತಿ ಇಲ್ಲಿ ಕೊಬ್ಬರಿನೂ ಸಹಿತ ಏನು ಮಾಡ್ತಾಯಿದ್ದೀನಿ, ಹುರಿತಾ ಇದ್ದೀನಿ. ಈ ರೀತಿ ಹುರಿದಿಟ್ಕೋಬೇಕು. ಮತ್ತು ಅದೇ ಪ್ಯಾನಲ್ಲಿ ನಾನಿಲ್ಲಿ 2-3 ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿ ನಾನೇನು ತೊಗೊಂಡಿದ್ದೀನಲ್ಲ ಡ್ರೈ ಫ್ರೂಟ್ಸ್ನ ಅದನ್ನು ಅದರಲ್ಲಿ ಹುರಿತಾ ಇದ್ದೀನಿ. ಇದೇನು ಡ್ರೈ ಫ್ರೂಟ್ಸ್ ಹುರಿದ ಮೇಲೆ ನಾನೇನು ಹುರಿದು ಇಟ್ಕೊಂಡಿದ್ದೀನಲ್ಲ ಕ್ಯಾರೆಟ್ ಮತ್ತು ಕೊಬ್ಬರಿನ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಆದಮೇಲೆ ಅರ್ಧ ಕಪ್ ಆಗುವಷ್ಟು ನಾನು ಇಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ನಾನು ಮೊದಲೇ ಮಾಡಿಟ್ಕೊಂಡಿದ್ದೀನಲ್ಲ ಡ್ರೈ ಫ್ರೂಟ್ಸ್ ಪೇಸ್ಟ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ನಾನು ಏನು ಕಾಸಿ ಆರಿಸಿ ಇಟ್ಟಿರ್ತಕ್ಕಂಥ ಹಾಲನ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಲು ಹಾಕಿದ ಮೇಲೆ ಒಂದು 2-3 ನಿಮಿಷ ಆಗೋಷ್ಟು ಏನು ಮಾಡಬೇಕಿಲ್ಲಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಎಲ್ಲ ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಆಗೋವರೆಗೂ, ಕ್ಯಾರೆಟ್ ಮತ್ತು ಕೊಬ್ಬರಿ ಮಿಕ್ಸ್ ಆಗೋವರೆಗೂ ನೀಟಾಗಿ ಒಂದು ಸಲ ಹುರಿದಿಟ್ಕೋಬೇಕು. ಈ ಸಲ ಈ ರೀತಿ ಹುರಿದಿಟ್ಕೊಳ್ಳಿ ಒಂದು ಸಲ. ನೋಡಿ, ಇವಾಗ ಕ್ಯಾರೆಟ್ ಹಲ್ವಾ is ready. ಆರೋಗ್ಯಕರವಾದ carrot halwa is ready. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.